ಎಲ್ಲ GruhaLakshmi ಫಲಾನುಭವಿಗಳಿಗೆ ಸಿಹಿ ಸುದ್ದಿ, ಕಿವಿ ಕೊಟ್ಟು ಕೇಳಿ. ಎರಡು ಸಾವಿರ ರೂಪಾಯಿ ಬಿಡುಗಡೆ, ಎರಡು ಸಾವಿರ ರೂಪಾಯಿ ಜಮೆ, ಮತ್ತೆ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕಂತು ಬಗ್ಗೆ ದೊಡ್ಡ ಅಪ್ಡೇಟ್ ಈ ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದೇವೆ. ಹಾಗೆ ನಿಮ್ಮ ಹತ್ತಿರನೂ ರೇಷನ್ ಕಾರ್ಡ್ ಇದ್ದಲ್ಲಿ, ಅದು ಬಿ ಪಿ ಎಲ್ ಆಗಿರಲಿ, ಎ ಪಿ ಎಲ್ ಆಗಿರಲಿ, ವೀಕ್ಷಕರೇ ವಿಡಿಯೋ ಮಾತ್ರ ಕೊನೆ ತನಕ ನೋಡಿ. ಎದಕ್ಕಂದ್ರೆ ಎರಡು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಸದ್ಯಕ್ಕೆ ಬಿ ಪಿ ಎಲ್ ಕಾರ್ಡ್ ಹಾಗೂ ರೇಷನ್ ಕಾರ್ಡ್ ಇದ್ದವರಿಗೆ ಇಲ್ಲಿ ಬಂದಿರುವಂಥದ್ದು. ಮತ್ತೆ ಮಳೆ ಪ್ರಮಾಣ ಕಡಿಮೆ ಆಗಿದೆ ಅಂತ ಖುಷಿ ಪಡಬೇಡಿ, ಎದಕ್ಕಂದ್ರೆ ಮತ್ತೆ ಮಳೆ ಪ್ರಮಾಣ ಜಾಸ್ತಿ ಆಗ ಆಗಲಿದೆ. ಐದು ದಿನಗಳವರೆಗೂ ಭಾರಿ ಮಳೆ ಸುರಿಯಲಿದೆ ಕರ್ನಾಟಕದಲ್ಲಿ. ಯಾವ ಜಿಲ್ಲೆಗಳಿಗೆ ಹೆಚ್ಚು ಅಲರ್ಟ್ ಅನ್ನು ನೀಡಲಾಗಿದೆ ಅದನ್ನು ಕೂಡ ನೋಡೋಣ. ಮತ್ತೆ ಗಣೇಶ ಹಬ್ಬ ಕೂಡ ಬಂತು. ಗಣೇಶ ಚತುರ್ಥಿ ಮುಂಜಾಗೃತ ಕ್ರಮವಾಗಿ ಕರ್ನಾಟಕದಲ್ಲಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಅಲರ್ಟ್, ಹಾಗೆ ಹೊಸ ರೂಲ್ಸ್ ಕೂಡ ಇಲ್ಲಿ ಜಾರಿ ಮಾಡಲಾಗಿದೆ. ಎಲ್ಲ ಸಾರ್ವಜನಿಕರಿಗೆ ಹೊಸ ಒಂದು ಆದೇಶ ಕರ್ನಾಟಕ ಸರ್ಕಾರದಿಂದ. ಹಾಗೂ ಈ ಜಿಲ್ಲೆಗಳಲ್ಲಿ ಮದ್ಯ ಮಾರಾಟವೂ ಕೂಡ ಮೂರು ದಿನಗಳ ಕಾಲ ನಿಷೇಧ ಮಾಡಲಾಗ್ತಾ ಇದೆ. ಯಾವ ಜಿಲ್ಲೆಗಳಲ್ಲಿ ಅಂತ ನೋಡ್ತಾ ಹೋಗೋಣ. ಮತ್ತೆ ಗ್ಯಾಸ್ ಸಿಲಿಂಡರ್ ಬಳಕೆದಾರರಿಗೂ ಕೂಡ ಇಲ್ಲಿ ಸಿಹಿ ಸುದ್ದಿ ಕೇಂದ್ರ ಸರ್ಕಾರದಿಂದ. ನಿಮ್ಮ ಮನೆಯಲ್ಲೂ ಗ್ಯಾಸ್ ಸಿಲಿಂಡರ್ ಇದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲಾಂದ್ರೆ ನೋ ಅಂತ ಕಮೆಂಟ್ ಮಾಡಿ. ವೀಕ್ಷಕರೇ, ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಅದಕ್ಕಂದ್ರೆ ಇದೇ ತರ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳು ನಿಮಗೆ ಸಿಗುತ್ತೆ. ಹಾಗೆ ನೀವೇನಾದರೂ ಚಿನ್ನ ಖರೀದಿ ಮಾಡಲು ಪ್ಲಾನಿಂಗ್ ಮಾಡಿದ್ರೆ ನಿಮಗೆ ಇಲ್ಲಿ ಒಂದು ದೊಡ್ಡ ಶಾಕಿಂಗ್ ಸುದ್ದಿ ಒಂದು ಬಂದಿರುವಂಥದ್ದು ವೀಕ್ಷಕರೇ. ಎದಕ್ಕಂದ್ರೆ ಚಿನ್ನ ಬೆಲೆ ಕೇಳಿದರೆ ನೀವು ಶಾಕ್ ಆಗ್ತೀರಾ. ಇಳಿಕೆ ಆಗಿದ್ದ ಬೆಲೆ ಭಾರಿ ಏರಿಕೆ ಆಗಿದೆ. ಒಂದೊಂದಾಗಿ ನೋಡ್ತಾ ಹೋಗೋಣ. ಫಸ್ಟ್ GruhaLakshmi Yojana ಬಗ್ಗೆ ಬ್ರೇಕಿಂಗ್ ನ್ಯೂಸ್ ಬಂದಿರುವಂಥದ್ದು. ಏನಪ್ಪ ಈ ಒಂದು ಯೋಜನೆ ಬಗ್ಗೆ ಅಪ್ಡೇಟ್ ಬಂದಿದೆ ಅಂತ ನೀವು ಕೇಳ್ಬೋದು. GruhaLakshmi ಪ್ರತಿ ಯಜಮಾನಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಅಂತ ಹೇಳಲಾಗಿತ್ತು. ಆದರೆ ಪ್ರತಿ ತಿಂಗಳು ಹಣ ಬರ್ತಾ ಇಲ್ಲ, ಸ್ವಲ್ಪ ಲೇಟಾಗಿ ಬರ್ತಾ ಇದೆ. ಆದರೂ ಕೂಡ ಜನರು ಓಕೆ ಅಂತ ಹೇಳಿದ್ದಾರೆ. ಆದರೆ ವೀಕ್ಷಕರೇ, ಇಲ್ಲಿ ಇಂಪಾರ್ಟೆಂಟ್ ಆಗಿ ಇಪ್ಪತ್ತೆರಡನೇ ಕಂತು ಹಣವನ್ನು ಈಗ ಸಕ್ಸಸ್ಫುಲ್ ಆಗಿ ಜಮೆ ಮಾಡಲಾಗಿದೆ. ಅಂದರೆ ಜೂನ್ ತಿಂಗಳ ಹಣವನ್ನ ಜಮೆ ಮಾಡಲಾಗಿದೆ ಅಂತ ಇಲ್ಲಿ ಸರ್ಕಾರದಿಂದ ಬಂದಿರುವ ಮಾಹಿತಿ. ವೀಕ್ಷಕರೇ, ನಿಮಗೂ ಕೂಡ GruhaLakshmi Yojana ಎರಡು ಸಾವಿರ ರೂಪಾಯಿ ಹಣ ಬಂದಿದ್ರೆ ಅದು ಜೂನ್ ತಿಂಗಳ ಹಣ ಬಂದಿರುತ್ತದೆ. ನೀವು ಬೇಕಾದ್ರೆ ಒಮ್ಮೆ ಬಾರಿ ನಿಮ್ಮ ಒಂದು GruhaLakshmi ಅಕೌಂಟ್ ಚೆಕ್ ಮಾಡ್ಕೊಳ್ಳಿ. ಮತ್ತೆ ಇಲ್ಲಿ ಎರಡು ಲಕ್ಷ ಫಲಾನುಭವಿಗಳು ಅನರ್ಹರು ಅಂತಾನೂ ಕೂಡ ಪತ್ತೆಯಾಗಿದೆ. ಇದು ಕೂಡ ನಿಮಗೆ ಗೊತ್ತಿರಬೇಕು. ಎದಕ್ಕಂದ್ರೆ ಎರಡು ಲಕ್ಷ ಜನರ ಒಂದು GruhaLakshmi account ಸುಳ್ಳು ದಾಖಲೆ ಕೊಟ್ಟು ಪಡೆದುಕೊಂಡಿದ್ದಾರೆ. ಅವರು ಟ್ಯಾಕ್ಸ್ ಪೇಯರ್ಸ್ ಹಾಗೂ G S T account holders, business mens ಅವರು ಕೂಡ ಈ ಒಂದು GruhaLakshmi ಯೋಜನೆಗೆ ಅರ್ಜಿ ಹಾಕಿದ್ದಾರೆ. ಎರಡು ಲಕ್ಷ ಫಲಾನುಭವಿಗಳು ಅರ್ ಅನರ್ಹರು ಅಂತ ಗೊತ್ತಾಗಿದೆ. ಹೀಗಾಗಿ ಅವರ ಒಂದು ಅಕೌಂಟ್ಗೆ ಹಣ ಹಾಕೋದಿಲ್ಲ ಎರಡು ಸಾವಿರ ರೂಪಾಯಿ ಅಂತಾನೂ ಕೂಡ ಇಲ್ಲಿ ಮಾಹಿತಿ ಸಿಕ್ಕಿರುವಂಥದ್ದು. ಇನ್ನು ಇಪ್ಪತ್ತ್ಮೂರನೇ ಕಂತು ಜುಲೈ ತಿಂಗಳ ಹಣವೂ ಕೂಡ ಇಪ್ಪತ್ತೇಳನೇ ತಾರೀಕು ಗಣೇಶ ಚತುರ್ಥಿ ಅಂದೇ ಬಿಡುಗಡೆ ಗ್ಯಾರಂಟಿ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ಒಂದು ಬ್ರೇಕಿಂಗ್ ನ್ಯೂಸ್ ಕೊಟ್ಟಿದ್ದಕ್ಕೆ ಎಲ್ಲ GruhaLakshmi ಫಲಾನುಭವಿಗಳು ಲೈಕ್ ಮಾಡಿ. ಹಾಗಾದ್ರೆ ಈ ಒಂದು ಹಣ ಯಾವಾಗ ಬರುತ್ತೆ ವೀಕ್ಷಕರೇ? ಇಲ್ಲಿ ಹದಿನೈದು ದಿನಗಳ ಒಳಗೂ ಸಮಯಾವಕಾಶ ಬೇಕಾಗುತ್ತದೆ. GruhaLakshmi ಅಕೌಂಟ್ಗೆ ಬರಬೇಕಂದ್ರೆ, ಡಿ ಬಿ ಟಿ ನೇರ ಜಮಾವಣೆ ಆಗಬೇಕಂದ್ರೆ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮೂಲಕ ಹಾದು ನಿಮ್ಮ ಅಕೌಂಟಿಗೆ ಬರಬೇಕಂದ್ರೆ ಹದಿನೈದು ದಿನಗಳ ಸಮಯ ಅವಕಾಶ, ಎರಡು ವಾರಗಳ ಸಮಯ ಅವಕಾಶ ಬೇಕಾಗುತ್ತದೆ. ಈಗಾಗಲೇ ನಿಮಗೆ ಎರಡು ಸಾವಿರ ರೂಪಾಯಿ ಆಗಸ್ಟ್ ತಿಂಗಳಲ್ಲಿ ಬಂದಿದ್ದರೆ ಮತ್ತೊಂದು ಕಂತು ನಿಮಗೆ ಸೆಪ್ಟೆಂಬರ್ ಹತ್ತು ಹನ್ನೆರಡನೇ ತಾರೀಕಿನ ಒಳಗಡೆ ಮತ್ತೆ ಎರಡು ಸಾವಿರ ರೂಪಾಯಿ ನಿಮಗೆ ಜೂ ಜುಲೈ ಕಂತು ಅಂದರೆ ಇಪ್ಪತ್ತ್ಮೂರನೇ ಕಂತು ಕೂಡ ಜಮೆ ಆಗಲಿದೆ. ಈಗ ಇಪ್ಪತ್ತೆರಡನೇ ಕಂತು ಸಕ್ಸಸ್ಫುಲ್ ಆಗಿ ಟ್ರಾನ್ಸ್ಫರ್ ಮಾಡಲಾಗಿದೆ. ಈಗ ಇಪ್ಪತ್ತ್ಮೂರನೇ ಕಂತು ಕೂಡ ಗಣೇಶ ಚತುರ್ಥಿ ಅಂದೇ ರಿಲೀಸ್ ಮಾಡಲಾಗುತ್ತದೆ. ವೀಕ್ಷಕರೇ, ಇದು ಮಾತು ಖುದ್ದು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿರುವಂಥದ್ದು, ಗಣೇಶ ಚತುರ್ಥಿ ಒಳಗಡೆ ರಿಲೀಸ್ ಮಾಡ್ತೀವಿ ಅಂತ. ಮತ್ತೆ ಇಲ್ಲಿ ರೇಷನ್ ಕಾರ್ಡ್ ಗ್ರಾಹಕರಿಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಒಂದು ಬಂದಿರುವಂಥದ್ದು. ಮೊದಲಿಗೆ ನೀವೇನಾದರೂ ಈ ಒಂದು ತಪ್ಪು ಮಾಡಿದರೆ ನಿಮ್ಮ ಕಾರ್ಡು ಕೂಡ ರದ್ದಾಗೋ ಚಾನ್ಸ್ ಇದೆ. ಎದಕ್ಕಂದ್ರೆ ಮೊದಲಿಗೆ ವಾರ್ಷಿಕ ಒಂದು ಲಕ್ಷಗಿಂತ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿಗಿಂತ ನಿಮ್ಮ ಆದಾಯ ಜಾಸ್ತಿ ಇದ್ದರೆ ನೀವು ಎ ಪಿ ಎಲ್ ಕಾರ್ಡ್ಗೆ ಅರ್ಜಿ ಹಾಕಬೇಕು ವಿನಾ ಬಿ ಪಿ ಎಲ್ ಕಾರ್ಡ್ ಪಡೆಯುವಂತಿಲ್ಲ. ನಮ್ಮ ಕರ್ನಾಟಕದಲ್ಲಿ ಹದಿಮೂರು ಲಕ್ಷವರೆಗೂ ಬಿ ಪಿ ಎಲ್ ಕಾರ್ಡ್ಗಳು ಅನರ್ಹರು ಅಂತ ಇಲ್ಲಿ ಪತ್ತೆ ಮಾಡಲಾಗಿದೆ. ವಿಧಾನಮಂಡಲ ಅಧಿವೇಶನ ಮುಗಿತಾ ಇದ್ದಂತೆ ಆ ಹದಿಮೂರು ಲಕ್ಷ ಕಾರ್ಡುಗಳು ಕೂಡ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಆಗುತ್ತೆ. ವೀಕ್ಷಕರೇ, ಇಲ್ಲಿ ಎಕ್ಸಾಂಪಲ್ ಆಗಿ ನಿಮಗೆ ಹೇಳಬೇಕಂದ್ರೆ ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ಇಲ್ಲಿ ರೇಷನ್ ಕಾರ್ಡ್ಗಳನ್ನು ವಿತರಣೆ ಮಾಡುವಾಗ ಸರ್ಕಾರ ಚೆಕ್ ಮಾಡಿ ವಿತರಣೆ ಮಾಡಿರುತ್ತೆ. ಆದರೆ ಜನರು ನಕಲಿ ದಾಖಲೆ ಕೊಟ್ಟು, ಸುಳ್ಳು ದಾಖಲೆ ಕೊಟ್ಟು ಬಿ ಪಿ ಎಲ್ ಕಾರ್ಡ್ ಪಡೆದುಕೊಂಡ್ರೆ ಏನು ಮಾಡಬೇಕು? ಅಂಥವರನ್ನು ಈಗ ಪತ್ತೆ ಹಚ್ಚಲಾಗಿದೆ. ವೀಕ್ಷಕರೇ, ಇಲ್ಲಿ annual income one point two five lakh below poverty line, B P L below poverty line one point two five lakh, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಒಳಗಡೆ ಇದ್ದರೆ ಅವರಿಗೆ ಬಿ ಪಿ ಎಲ್ಲು, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಮೇಲಿದ್ದರೆ ಎ ಪಿ ಎಲ್ ಕಾರ್ಡು. ಈಗ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಮೇಲೆ ಅಲ್ಲ, ಸರ್ಕಾರಿ ನೌಕರರು ಮತ್ತು ಶ್ರೀಮಂತರು, business mens, tax payers, G S T account ಹೊಂದಿದವರು, ಮತ್ತು ಸ್ವಂತ ನಾಲ್ಕು ಚಕ್ರ ವಾಹನ, ಎರಡೆರಡು ಮೂರು ಮೂರು ವಾಹನ ಇದ್ದವರು, ಮತ್ತು ತುಂಬ ಜನ ಶ್ರೀಮಂತರು ಬಿ ಪಿ ಎಲ್ ಕಾರ್ಡ್ ಪಡೆದುಕೊಂಡಿದ್ದಾರೆ. ಸರ್ಕಾರದ ಯೋಜನೆಗಳ ಲಾಭ ಪಡಿತಾ ಇದ್ದಾರೆ. ಅವರು ಏನು ಮಾಡ್ತಾರೆ, ರೇಷನ್ ಪಡ್ಕೊಂಡು ಆ ರೇಷನನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ ಹಣಕ್ಕೋಸ್ಕರ. ಈ ಥರನೂ ಕೂಡ ಸುದ್ದಿಗಳು ಬಂದಿರುವಂಥದ್ದು ವೀಕ್ಷಕರೇ. ಒಟ್ಟಾರೆ ಹೇಳೋದಾದರೆ ಈಗ ಈ ಒಂದು B P L ration card ಮೇಲೆ ಸ್ಟ್ರಿಕ್ಟ್ ಆ್ಯಕ್ಷನ್ ನಡೆಯುತ್ತೆ. ಮತ್ತು ಎಲ್ಲ ನ್ಯಾಯಬೆಲೆ ಅಂಗಡಿಗಳಿಗೂ ಕೂಡ ಮೆಸೇಜ್ ಕಳಿಸಲಾಗಿದೆ. ಬಿ ಪಿ ಎಲ್ ಕಾರ್ಡ್ ಪಡಿತರ ಚೀಟಿದಾರರಿಗೆ ಅವರ ಒಂದು ಪಡಿತರ ಎಷ್ಟು ಕೊಟ್ಟಿರ್ತಾರೆ ಅಷ್ಟು ಕೊಡಲೇಬೇಕು, ಏನು ಕೂಡ ಕಡಿಮೆ ಕೊಡುವಂತಿಲ್ಲ. ಮತ್ತು ನ್ಯಾಯಬೆಲೆ ಅಂಗಡಿದಾರರು ಯಾರು ಕೂಡ ಹಣಕ್ಕಾಗಿ ಆ ಒಂದು ಧಾನ್ಯಗಳನ್ನು ಮಾರಾಟ ಮಾಡುವಂತಿಲ್ಲ. ಕಾಳಸಂತೆಯಲ್ಲಿ ಮಾರಾಟ ಮಾಡಿದ್ದೇ ಆದಲ್ಲಿ, ಹಣಕ್ಕಾಗಿ ಮಾರಾಟ ಮಾಡಿದ್ದೇ ಆದಲ್ಲಿ ಅವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತಲೂ ಕೂಡ ಇಲ್ಲಿ ಹೇಳಿರುವಂಥದ್ದು. ಇದೆಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ ಇಂಪಾರ್ಟೆಂಟ್ ಅಪ್ಡೇಟ್. ಮತ್ತೆ ಗಣೇಶ ಹಬ್ಬ ಆಚರಣೆ ವೇಳೆಗೂ ಕೂಡ ಒಂದು ಹೊಸ ನಿಯಮ ಈಗ ಜಾರಿ ಬಂದಿರುವಂಥದ್ದು ವೀಕ್ಷಕರೇ, ಅದು ಕೂಡ ನಿಮಗೆ ಗೊತ್ತಿರಬೇಕು. ಇಲ್ಲಿ ಮೊದಲಿಗೆ ಮದ್ಯಪ್ರಿಯರಿಗೆ ಶಾಕಿಂಗ್ ಸುದ್ದಿ. ಎದಕ್ಕಂದ್ರೆ ಗಣೇಶ ಹಬ್ಬ ಆಚರಣೆ ವೇಳೆ ಕೆಲವು ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳು ಮದ್ಯ ಮಾರಾಟವನ್ನು ನಿಷೇಧ ಮಾಡಲು ಮುಂದಾಗಿದ್ದಾರೆ. ಸದ್ಯಕ್ಕೆ ದಾವಣಗೆರೆ ಜಿಲ್ಲಾದ್ಯಂತ ಮದ್ಯ ಮಾರಾಟವನ್ನು ನಿಷೇಧ ಮಾಡಲಾಗ್ತಾ ಇದೆ. ಉತ್ತರ ಕರ್ನಾಟಕ ಭಾಗಗಳಲ್ಲೂ ಕೂಡ ಜೋರಾಗಿ ನಡೆಯುತ್ತೆ. ಅಹಿತಕರ ಘಟನೆಗಳು ನಡೀಬಾರದು ಅಂತ ಮುಂಜಾಗ್ರತಾ ಕ್ರಮವಾಗಿ ಗಣೇಶ ಚತುರ್ಥಿ ಹಬ್ಬದಂದು ಮತ್ತು ಸೆಪ್ಟೆಂಬರ್ ಐದು ಈದ್ ಮಿಲಾದಂದು ಮತ್ತು ಆಗಸ್ಟ್ ಮೂವತ್ತೊಂದು ಸೆಪ್ಟೆಂಬರ್ ನಾಲ್ಕು ಐದು ತಾರೀಕಿನವರೆಗೂ ದಾವಣಗೆರೆಯಲ್ಲಿ ಮೊದಲಿಗೆ ಮಹಾನಗರ ಪಾಲಿಕೆ ವ್ಯಾಪ್ತಿ ಹಾಗೂ ಹರಿಹರ, ಚನ್ನಗಿರಿ, ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕುಗಳ ವ್ಯಾಪ್ತಿಯಲ್ಲಿ ಆರರಿಂದ ರಾತ್ರಿ ಹನ್ನೆರಡು ಹನ್ನೆರಡು ಗಂಟೆವರೆಗೂ ಮದ್ಯ ಮಾರಾಟ ಮೂರು ದಿನಗಳವರೆಗೂ ನಿಷೇಧ ಮಾಡಲಾಗಿದೆ ಅಂತ ಇಲ್ಲಿ ಜಿಲ್ಲಾಧಿಕಾರಿಗಳು ಹೇಳಿರುವಂಥದ್ದು. ಇದು ಒಂದು ಸದ್ಯಕ್ಕೆ ಬಂದಿರೋ ಅಪ್ಡೇಟು. ಇನ್ನೂ ಅಧಿಕೃತ ಮಾಹಿತಿ ಯಾವ ಜಿಲ್ಲೆಗಳಲ್ಲಿ, ಬೇರೆ ಯಾವ ಜಿಲ್ಲೆಗಳಲ್ಲಿ ಮದ್ಯ ಮಾರಾಟ ಬಂದಾಗುತ್ತೆ ಅಂತ ನಿಮಗೆ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಎಲ್ಲ ಒಂದು ಡೀಟೇಲ್ ಆಗಿ ಆಯಾ ಜಿಲ್ಲೆಗಳ ಹೆಸರು ಕೂಡ ಹೇಳ್ತೀವಿ. ವೀಕ್ಷಕರೇ, ಮದ್ಯ ಮಾರಾಟ ಬಂದ್ ಮಾಡಬೇಕಾ ಬೇಡವಾ, ಎಸ್ ಆರ್ ನೋ ಎಂಬುವ ಮೂಲಕ ನೀವು ಕಮೆಂಟ್ ಮಾಡ್ಬೋದು ನಮ್ಮ ಕಮೆಂಟ್ ಬಾಕ್ಸಲ್ಲಿ. ಮತ್ತೆ ಹಸಿರು ಪಟಾಕಿ ಸಿಡಿಸಲು ಮಾತ್ರ ಅವಕಾಶ. ಇಲ್ಲಿ ಇಂಪಾರ್ಟೆಂಟ್ ಆಗಿ ರಾತ್ರಿ ಎಂಟರಿಂದ ರಾತ್ರಿ ಹತ್ತು ಗಂಟೆವರೆಗೂ ಮಾತ್ರ ಅವಕಾಶ, ಬೇರೆ ಸಮಯದಲ್ಲಿ ಪಟಾಕಿ ಸಿಡಿಸುವಂತಿಲ್ಲ. ಇದು ಕೂಡ ಒಂದು ಹೊಸ ರೂಲ್ಸು. ಮತ್ತೆ ಇನ್ನೊಂದು ಬ್ರೇಕಿಂಗ್ ನ್ಯೂಸ್, ನಮ್ಮ ರಾಜ್ಯದಲ್ಲಿ ಮತ್ತೆ ಗಣೇಶ ಚತುರ್ಥಿ ಹಬ್ಬ ಬರ್ತಾ ಇದ್ದಂತೆ ಮತ್ತೆ ನಮ್ಮ ರಾಜ್ಯದಲ್ಲಿ ಮಳೆ ಚುರುಕಾಗಲಿದೆ. ಕರಾವಳಿ ಜಿಲ್ಲೆಗಳಿಗೆ ಮತ್ತೆ ಅಲರ್ಟ್. ಮಳೆ ಪ್ರಮಾಣ ಕಡಿಮೆ ಆಗಿದೆ ಅಂತ ನೀವು ಸಂತೋಷದಿಂದ ಇರಬಹುದು ಈಗ. ಆದರೆ ಮತ್ತೆ ಮಳೆ ಕಾಡಲಿದೆ ಕರ್ನಾಟಕಕ್ಕೆ. ಅಂದರೆ ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕಿನಿಂದ ಮತ್ತೆ ಮಳೆ ಪ್ರಮಾಣ ಜಾಸ್ತಿ ಆಗಲಿದೆ. ಹೀಗಾಗಿ ಸದ್ಯಕ್ಕೆ ಕರಾವಳಿ ಭಾಗಗಳಲ್ಲಿ ಯೆಲ್ಲೋ ಅಲರ್ಟ್, ಹಳದಿ ಅಲರ್ಟ್ ಅನ್ನ ನೀಡಲಾಗಿದೆ. ನಮ್ಮ ಕರ್ನಾಟಕದಲ್ಲಿ ನಾಲ್ಕು ದಿನಗಳಿಂದ ಮಳೆ ಅಬ್ಬರ ಕಡಿಮೆ ಆಗಿರೋದು ನಿಮಗೆಲ್ಲ ಗೊತ್ತೇ ಇದೆ. ಇನ್ನೂ ಎರಡು ದಿನ ಬಿಟ್ಟು ಮತ್ತೆ ಬಹುತೇಕ ಸ್ಥಳದಲ್ಲಿ ಒಣ ಹವೆ ಇರಲಿದೆ. ಅಲ್ಲಲ್ಲಿ ಹಗುರ ಮಳೆ ಆಗುವ ಸಾಧ್ಯತೆ ಇದೆ. ಆದರೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಮಂಗಳೂರು ಈ ಭಾಗಗಳಲ್ಲಿ, ಕರಾವಳಿ ಭಾಗಗಳಲ್ಲಿ ಮಳೆ ಚುರುಕು ಆಗಲಿದೆ ಅಂತ ಇಲ್ಲಿ ಮಾಹಿತಿ ಸಿಕ್ಕಿರುವಂಥದ್ದು ವೀಕ್ಷಕರೇ. ಮತ್ತು ಶಿವಮೊಗ್ಗ, ಕೊಡಗು, ಚಿಕ್ಕಮಗಳೂರು ಜಿಲ್ಲೆಗಳಲ್ಲೂ ಕೂಡ ಈಗಾಗಲೇ ಭಾರಿ ಮಳೆ ಶುರುವಾಗಿದೆ. ನಿಮ್ಮ ಊರಲ್ಲೂ ಕೂಡ ಮಳೆ ಬಂದಿದ್ದರೆ ಕಮೆಂಟಲ್ಲಿ ನಮಗೆ ತಿಳಿಸ್ಬೋದು. ನೀವು ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಿ, ನೀವು ಯಾವ ಊರಿನಿಂದ ವಿಡಿಯೋ ನೋಡ್ತಾ ಇದ್ದರೆ ಅದು ಕೂಡ ಕಮೆಂಟ್ ಮಾಡಿ. ವೀಕ್ಷಕರೇ, ಇಲ್ಲಿ ಇನ್ನೊಂದು ಇಂಪಾರ್ಟೆಂಟು, ರಾಜಧಾನಿ ಬೆಂಗಳೂರಿನಲ್ಲಿ ಮೋಡ ಕವಿದ ವಾತಾವರಣ ಇರಲಿದೆ. ಅಂದರೆ ಇಲ್ಲಿ ಸಾಧಾರಣ ಮಳೆ ಆಗುತ್ತೆ, ತುಂಬ ಜೋರು ಮಳೆ ಆಗಲ್ಲ, ಜಿಟಿ ಜಿಟಿ ಮಳೆ ಆಗುತ್ತೆ ಬೆಂಗಳೂರು ಭಾಗದಲ್ಲಿ. ಕರಾವಳಿ ಭಾಗಕ್ಕೆ ಅಲರ್ಟ್ ಅಂತಾನೆ ಹೇಳ್ಬೋದು. ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಸದ್ಯಕ್ಕೆ ಮಳೆ ಇಲ್ಲ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಬನ್ನಿ ಈಗ ಇನ್ನೊಂದು ಅಪ್ಡೇಟು, ನೀವು ಕೂಡ ಗ್ಯಾಸ್ ಸಿಲಿಂಡರ್ ಪ್ರತಿ ತಿಂಗಳು ಪಡಿ ಪಡ್ಕೊತಾ ಇದ್ದರೆ ಗ್ಯಾಸ್ ಸಿಲಿಂಡರ್ ವಿತರಣೆ ಮಾಡುವ ವಿತರಕರಿಗೆ ನೀವು ಎಷ್ಟು ಒಂದು ಬಿಲ್ಲಲ್ಲಿ ಅಮೌಂಟ್ ಇರುತ್ತೆ ಅಷ್ಟು ಮಾತ್ರ ಪೇಮೆಂಟ್ ಮಾಡಿದರೆ ಸಾಕು. ಡೆಲಿವರಿ ಬಾಯ್ಸ್ಗೆ ನೀವು ಹೆಚ್ಚುವರಿ ಶುಲ್ಕ ಕೊಡೋದು ಬೇಕಾಗಿಲ್ಲ, ಡೆಲಿವರಿ ಚಾರ್ಜ್ ಕೊಡೋದು ಬೇಕಾಗಿಲ್ಲ ಅಂತ ಇಲ್ಲಿ ಇಲಾಖೆ ಹೇಳಿರುವಂಥದ್ದು ವೀಕ್ಷಕರೇ. ತುಂಬ ಕಡೆಗೆ ಏನಾಗ್ತಾ ಇದೆ ಅಂದರೆ, ಗ್ಯಾಸ್ ಸಿಲಿಂಡರ್ ವಿತರಕರು ಅಂದರೆ ಡೆಲಿವರಿ ಬಾಯ್ಸ್ ಏನು ಮಾಡ್ತಾ ಇದ್ದಾರೆ, ಡೆಲಿವರಿ ಮಾಡಿದ ಮೇಲೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಒಬ್ಬೊಬ್ಬರು ಐವತ್ತು ರೂಪಾಯಿನೂ ಕೂಡ ಚಾರ್ಜ್ ಮಾಡ್ತಾ ಇದ್ದಾರಂತೆ. ಒಂದಲ್ಲ ಎರಡಲ್ಲ ನೂರಾರು ಸಾವಿರಾರು ಜನ ಇದನ್ನು ಹೇಳಿರೋದ್ರಿಂದ ಇಲಾಖೆ ಹೇಳಿದೆ, ಏನೂ ಕೂಡ ಕೊಡೋದು ಬೇಕಾಗಿರಲ್ಲ, ಬಿಲ್ ಮೇಲೆ ಎಷ್ಟು ಅಮೌಂಟ್ ಇರುತ್ತೆ ಅಷ್ಟು ಅಮೌಂಟ್ ಪೇ ಮಾಡಿದರೆ ಸಾಕು ಅಂತ ಇಲ್ಲಿ ಹೇಳಿರುವಂಥದ್ದು. ಮತ್ತು ಉಜ್ವಲ ಯೋಜನೆಯಡಿಯಲ್ಲಿ ಮುನ್ನೂರು ರೂಪಾಯಿ ಸಬ್ಸಿಡಿ ಇನ್ಮೇಲೆ ಪ್ರತಿ ಗ್ಯಾಸ್ ಸಿಲಿಂಡರ್ಗೂ ಕೂಡ ಸೆಪ್ಟೆಂಬರ್ ತಿಂಗಳಿಂದ ಪ್ರತಿ ಸಿಲಿಂಡರ್ ಮೇಲೆ ಮುನ್ನೂರು ರೂಪಾಯಿ ಕಡಿಮೆ ಆಗಲಿದೆ ಅಂತ ಹೇಳ್ಬೋದು. ಅಂದರೆ ಕೇಂದ್ರ ಸರ್ಕಾರ ಉಜ್ವಲ ಯೋಜನೆಯಡಿಯಲ್ಲಿ ಹೆಸರು ಪಡೆದುಕೊಂಡವರಿಗೆ ಮುನ್ನೂರು ರೂಪಾಯಿ ಸಬ್ಸಿಡಿ ನೀಡಲು ಮುಂದಾಗಿದೆ. ಅಂದರೆ ಗ್ಯಾಸ್ ಸಿಲಿಂಡರ್ ದರ, ಮನೆಗೆ ಬಳಸುವ ಗ್ಯಾಸ್ ಸಿಲಿಂಡರ್ ದರ ಅವರಿಗೆ ಮುನ್ನೂರು ರೂಪಾಯಿ ಹೊರೆ ಕಡಿಮೆ ಆಗಲಿದೆ ಅಂತಲೇ ಹೇಳ್ಬೋದು. ಕೇವಲ ಉಜ್ವಲ ಯೋಜನೆಯಡಿಯಲ್ಲಿ ಹತ್ತು ಕೋಟಿಗೂ ಹೆಚ್ಚು ಕುಟುಂಬಗಳು ಈ ಒಂದು ಯೋಜನೆಗೆ ಅರ್ಜಿ ಹಾಕಿದ್ದು, ಹತ್ತು ಕೋಟಿ ಕುಟುಂಬಗಳಿಗೆ ಇದು ಅನ್ವಯವಾಗಲಿದೆ. ಯಾರು ಈ ಒಂದು ಯೋಜನೆಗೆ ಬರೋದಿಲ್ಲ ಅವರಿಗೆ ಮುನ್ನೂರು ರೂಪಾಯಿ ಸಬ್ಸಿಡಿ ಬರೋದಿಲ್ಲ. ಬನ್ನಿ ವೀಕ್ಷಕರೇ, ಈಗ ಇನ್ನೊಂದು ಅಪ್ಡೇಟ್, ಬಂಗಾರದ ಬೆಲೆ ಮತ್ತೆ ಏರಿಕೆ ವೀಕ್ಷಕರೇ.
ತೊಂಬತ್ತೆಂಟು ಸಾವಿರ ಗಡಿಗೆ ಬಂದಿತ್ತು ಬಂಗಾರ, ಅವಾಗ ತಗೋಲಿಲ್ಲ ಯಾರು, ಮತ್ತೆ ಕಡಿಮೆ ಆಗುತ್ತೆ ಅಂತ. ಆದರೆ ಈಗ ಮತ್ತೆ ಬಂಗಾರ ಒಂದು ಲಕ್ಷ ಒಂದು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ಆಗಿದೆ. ಹತ್ತು ಗ್ರಾಮ್ ಅಪ್ರಂಜಿ ಚಿನ್ನ ಇಪ್ಪತ್ನಾಲ್ಕು ಕ್ಯಾರೆಟು. ಇನ್ನು ತುಂಬ ಜನ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಕೇಳ್ತಾರೆ. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದಲ್ಲಿ ಕಡಿಮೆ ಮಟ್ಟದಲ್ಲಿ ಅಂದರೆ ತೊಂಬತ್ಮೂರು ಸಾವಿರದ ಒಂದೂರ ಐವತ್ತು ರೂಪಾಯಿ, ತೊಂಬತ್ತೇಳು ಸಾವಿರ ರೂಪಾಯಿ ಆಗಿ ತೊಂಬತ್ತೊಂದು ಸಾವಿರ ರೂಪಾಯಿ ಆಗಿ ಈಗ ಮತ್ತೆ ತೊಂಬತ್ಮೂರು ಸಾವಿರ ರೂಪಾಯಿ ಆಗಿದೆ. ಮತ್ತೆ ಬೆಲೆಯಲ್ಲಿ ಏರಿಕೆ ಕಾಣ್ತಾ ಇದೆ. ಮತ್ತು ಇಲ್ಲಿ ಈ ಹದಿನೆಂಟು ಕ್ಯಾರೆಟ್ ಚಿನ್ನ ಅಂದರೆ ಹದಿನೆಂಟು ಪ್ಯೂರಿಟಿ ಅಂತ ಕರಿತೀವಲ್ಲ, eighteen purity carat seventy six thousand two twenty ಅಂದರೆ ಎಪ್ಪತ್ತಾರು ಸಾವಿರದ ಎರಡು ನೂರ ಇಪ್ಪತ್ತು ರೂಪಾಯಿ. ಇಲ್ಲಿ ಇಂಪಾರ್ಟೆಂಟಾಗಿ ನೋಡ್ಬೇಕಂದ್ರೆ ಬೆಳ್ಳಿ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ವೀಕ್ಷಕರೇ, ನಾಲ್ಕು ಸಾವಿರ ರೂಪಾಯಿ ಏರಿಕೆ ಆಗಿದೆ. ಎರಡು ಸಾ ಇಪ್ಪತ್ತೊಂದನೇ ತಾರೀಕಿಗೆ ಏರಿಕೆ ಆಯಿತು, ಮತ್ತು ಎರಡು ಸಾವಿರ ಏರಿಕೆ ಆಯಿತು, ಎರಡು ಸಾವಿರ ಒಟ್ಟೆ ಐದು ಸಾವಿರ ರೂಪಾಯಿ ಏರಿಕೆ ಆಗಿದೆ. ಬ ಬೆಳ್ಳಿ ದರ ಒಂದು ಕೆ ಜಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ, ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿ ಇತ್ತು. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಿ.